ಭಯೋತ್ಪಾದಕತೆಯ ಇಡೀಯದಾದಂಥ ಈ ವಿಷವರ್ತುಲವನ್ನು ವಿಶ್ವದ ಅಂಗಣಕ್ಕೆ ರಫ್ತು ಮಾಡ್ತಾ ಇರುವಂಥದ್ದು ಏಕೈಕ ರಾಷ್ಟ್ರ, ಅದು ಪಾಕಿಸ್ತಾನ. ಇಡೀ ವಿಶ್ವ ಪಾಕಿಸ್ತಾನವೇ ಭಯೋತ್ಪಾದಕತೆಯನ್ನು ರಫ್ತು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಅತ್ಯಂತ ಗಂಭೀರವಾಗಿ ಆಲೋಚನೆ ಮಾಡ್ತಾ ಇದೆ. ಇಲ್ಲಿ ಪ್ರವಾಸಿಗರ ಮೇಲೆ ದಾಳಿ, ಅಲ್ಲಿಯೂ ಅದೇ ದಾಳಿ. ಇಲ್ಲಿ ಧರ್ಮವನ್ನು ಮೂಲವಾಗಿಟ್ಟುಕೊಂಡು ದಾಳಿ, ಅಲ್ಲೂ ಅದೇ ದಾಳಿ. ಯಹೂದಿಗಳನ್ನು ಟಾರ್ಗೆಟ್ ಮಾಡಿರುವುದು. ಇವೆಲ್ಲದರ ಹಿಂದೆ ಒಂದು ಭಯಾನಕವಾದಂಥ ಸತ್ಯವನ್ನ ಇವತ್ತು ಆಸ್ಟ್ರೇಲಿಯಾ ತನಿಖಾ ಸಂಸ್ಥೆಗಳು ಸ್ವತಃ ತಮ್ಮ ತನಿಖೆಯಿಂದ ಕಂಡುಕೊಂಡಿದ್ದಾವೆ. ಅದರಿಂದ ಭಾರತಕ್ಕೆ ಮಹಾಬಲ ಪ್ರಾಪ್ತವಾಗಿದೆ. ಇದೇ ದಂಧೆಯೇ ನನ್ನ ದೇಶದ ಮೂಲಭೂತ ಕರ್ತವ್ಯ ಅನ್ನುವ ರೀತಿಯಲ್ಲಿ ವರ್ತಿಸ್ತಾ ಇರುವಂಥ ಏಕೈಕ ದೇಶ ಏನಾದರೂ ಇದ್ರೆ ಅದು ಪಾಕಿಸ್ತಾನ ಅನ್ನೋದು ಪ್ರೂವ್ ಆಗ್ತಾ ಇದೆ. ಆಸ್ಟ್ರೇಲಿಯಾ ಕೆಪ್ಪೆಗೆ ಹೊಡೆದಾಗೆ ಹೇಳಿದೆ, ಪಾಕಿಸ್ತಾನದ ಮೂಲದ ಭಯೋತ್ಪಾದಕರೇ ಈ ಕೃತ್ಯದ ಹಿಂದಿರುವುದು. ಆದರೆ ದರಿದ್ರ ಪಾಕಿಸ್ತಾನ ತನ್ನ ಸುಳ್ಳು ನರೇಟಿವ್ ಅನ್ನು ಸೃಷ್ಟಿಸುವುದರಲ್ಲಿ ಸತ್ಯಕ್ಕಿಂತ ಅದು ಮಿಗಿಲಾಗಿದೆ. ಆದರೆ ಆಸ್ಟ್ರೇಲಿಯಾದಲ್ಲಿ ಆದಂಥ ಈ 16 ಜನರ ಮಾರಣಹೋಮಕ್ಕೆ, ಬೋಂಡಿ ಬೀಚಿನ ಈ ಘಟನೆಗೆ ಅತ್ಯಂತ ದುಃಖವನ್ನ ವ್ಯಕ್ತಪಡಿಸ್ತಾ, ಇದರ ಹಿನ್ನೆಲೆಯನ್ನು ಗಮನಿಸಿದಾಗ ಅಲ್ಲಿ ನಡೆದ ಕೃತ್ಯ, ಇಲ್ಲಿ ನಡೆದ ಕೃತ್ಯ ಏಕರೀತಿಯ ಸಾಮ್ಯತೆಯನ್ನು ಹೊಂದಿರುವುದರಿಂದ ಇದು ಪಾಕಿಸ್ತಾನದ ಮೂಲದ್ದು ಅನ್ನೋದ್ರ ಬಗ್ಗೆ ಬೇರೆ ವಿಚಾರಗಳೇ ಬೇಕಾಗಿಲ್ಲ, ಚರ್ಚೆಯೇ ಬೇಕಾಗಿಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ನಮ್ಮಲ್ಲಿ ಭಾರತ ನಿರಂತರವಾಗಿ ಪಾಕಿಸ್ತಾನದ ಬಗ್ಗೆ ವಿಶ್ವಾದ್ಯಂತ ಅದರ ಮೂಲ ಪ್ರವೃತ್ತಿ, ಅದರ ಇಡೀಯದಾದಂಥ ಭಯೋತ್ಪಾದಕತೆಯನ್ನು ಹುಟ್ಟುಹಾಕುವ, ರಕ್ಷಿಸುವ, ಪೋಷಿಸುವ ಮತ್ತು ರಫ್ತು ಮಾಡುವ ಅದರ ಮೇಲೇನೆ ಮೂಲಭೂತವಾದ ಮತ್ತು ಈ ಟೆರರಿಸಮ್ ಅನ್ನ ರಫ್ತು ಮಾಡುವುದರ ಮೇಲೇನೆ ಪಾಕಿಸ್ತಾನದ GDP ಮತ್ತು ಅದರ ಅಭಿವೃದ್ಧಿ ನಿಂತಿದೆ ಅಂತ ಅದು ಭ್ರಮಿಸ್ತಾ ಇದೆ, ಭಾವಿಸ್ತಾ ಇದೆ ಅಂತ ಹೇಳಿ ಜೈಶಂಕರ್ ಅವರು ವಿಶ್ವಸಂಸ್ಥೆಯಲ್ಲಿ ಬಹಳ ಖಚಿತವಾದ ದಾಖಲೆಗಳನ್ನು ಇಟ್ಕೊಂಡು ಮಾತಾಡಿದಾಗಲೂ ಕೂಡ ಇಡೀ ವಿಶ್ವ ಏನನ್ನ ಭಾವಿಸಿತ್ತು ಅಂತಂದ್ರೆ, ಇದು ಭಾರತ ಮತ್ತು ಪಾಕಿಸ್ತಾನದ ಆಂತರಿಕ ವಿಚಾರ. ಭಾರತ ಪಾಕಿಸ್ತಾನದ ಮೇಲೆ ಆರೋಪ ಮಾಡುತ್ತೆ, ಪಾಕಿಸ್ತಾನ ಭಾರತದ ಮೇಲೆ ಆರೋಪ ಮಾಡುತ್ತೆ.
ಹಾಗಾಗಿ ಇದನ್ನು ಅಷ್ಟು ಸೀರಿಯಸ್ ಆಗಿ ಗಮನಿಸಬೇಕಾಗಿಲ್ಲ ಅನ್ನುವಂಥ ಮನೋಭಾವದಲ್ಲೇ ಜೈಶಂಕರ್ ಇರ್ಬೋದು, ಪ್ರಧಾನಿಯವರಿರ್ಬೋದು, ವಿಶ್ವದ ವೇದಿಕೆಯಲ್ಲಿ ಕರಾರುವಕ್ಕಾಗಿ ಖಚಿತವಾಗಿ ಭಯೋತ್ಪಾದಕತೆಯ ಇಡೀಯದಾದಂಥ ಈ ವಿಷವರ್ತುಲವನ್ನು ವಿಶ್ವದ ಅಂಗಣಕ್ಕೆ ರಫ್ತು ಮಾಡ್ತಾ ಇರುವಂಥದ್ದು ಏಕೈಕ ರಾಷ್ಟ್ರ ಅದು ಪಾಕಿಸ್ತಾನ ಅಂತ ಹೇಳ್ತಾ ಬಂದರೂ ಕೂಡ ಯಾರೂ ಇದನ್ನು ಗಂಭೀರವಾಗಿ ಗಮನಿಸಿರಲಿಲ್ಲ. ಇಸ್ರೇಲಿನ ಮೇಲೆ, ಇಸ್ರೇಲಿನ ಅಲ್ಲಿಯ ಆ ಗಾಜಾಪಟ್ಟಿಯ ಆ ಗಲಾಟೆ, ಹಮಾಸ್ ಮತ್ತು ಇಸ್ರೇಲಿನ ಮಧ್ಯೆಯ ಆ ಬೆಂಕಿ ಉಗುಳುವಿಕೆ, ಅದರ ಹಿಂದೆ ಕೂಡ ಪಾಕಿಸ್ತಾನದ ಕೈವಾಡ ಇದೆ ಅನ್ನೋದನ್ನ ಇಸ್ರೇಲ್ ಅರ್ಥ ಮಾಡಿಕೊಂಡಿತ್ತು. ಇತ್ತೀಚಿನ ಘಟನೆಗಳಲ್ಲಂತೂ ಪಾಕಿಸ್ತಾನ ನೇರವಾಗಿ ಭಾಗವಹಿಸಿದೆ ಅಂತ ಖಚಿತವಾಗಿದೆ. ಇಸ್ರೇಲ್ ಅದಕ್ಕೆ ಯಾವ ಹೊತ್ತಿನಲ್ಲಿ ಅದು ಆಪರೇಷನ್ ಸಿಂಧೂರದ ರೀತಿಯ ಪ್ರತೀಕಾರವನ್ನ ಮಾಡ್ತದೆ ಅನ್ನೋದು ಕ್ಷಣಗಣಿಸಬೇಕಾಗಿದೆ ಅಷ್ಟೆ. ಅದನ್ನು ಬಿಟ್ಟರೆ ವಿಶ್ವ ಭಾರತದ ಈ ಮಾಹಿತಿಯನ್ನ, ಆರೋಪವನ್ನ ಯಾವತ್ತೂ ಗಂಭೀರವಾಗಿ ಗಮನಿಸಿರಲಿಲ್ಲ. ಆದರೆ ಈಗ ಇಡೀ ವಿಶ್ವ ಪಾಕಿಸ್ತಾನವೇ ಭಯೋತ್ಪಾದಕತೆಯನ್ನು ರಫ್ತು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಅತ್ಯಂತ ಗಂಭೀರವಾಗಿ ಆಲೋಚನೆ ಮಾಡ್ತಾ ಇದೆ. ಭಾರತದ ಧ್ವನಿಗೆ ವಿಶ್ವ ಮನ್ನಣೆ ಮತ್ತು ವಿಶ್ವದ ಗ್ರಹಿಕೆ ಪ್ರಾಪ್ತವಾಗಿದೆ. ಅದು ಹೇಗೆ ಅಂತಂದ್ರೆ, ಇತ್ತೀಚೆಗೆ ನೀವು ಗಮನಿಸಿದ್ದೀರಿ, ಬೋಂಡಿ ಬೀಚ್, ಆಸ್ಟ್ರೇಲಿಯಾದ ಬೋಂಡಿ ಬೀಚಲ್ಲಿ ಯಹೂದಿಗಳ ಫೆಸ್ಟಿವಲ್ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಎರಡು ಭಯೋತ್ಪಾದಕ ಪಾಖಂಡಿಗಳು ಅತ್ಯಂತ ಅಡ್ವಾನ್ಸ್ಡ್ ಆದಂಥ ಮತ್ತೆ ಆಟೋಮೆಟಿಕ್ ಗನ್ಗಳನ್ನು ಬಳಸಿ 16 ಜನರ ಮಾರಣ ಹೋಮಕ್ಕೆ ಕಾರಣರಾದರು. ಆವಾಗ ಆಸ್ಟ್ರೇಲಿಯಾ ಎಚ್ಚೆತ್ತುಕೊಂಡಿದೆ. ಇಡೀ ಯುರೋಪಿಗೆ ಆಸ್ಟ್ರೇಲಿಯಾ ಅಂದ್ರೆ ಡಾರ್ಲಿಂಗ್, ನೆನಪಿಡಿ. ಹಾಗಾಗಿ ಇಡೀ ಯುರೋಪ್ ಇವತ್ತು ಈ ಕೃತ್ಯದ ಮೂಲ ಎಲ್ಲಿ, ಯಾರು, ಹೇಗೆ ಅನ್ನೋದರ ಬಗ್ಗೆ ಬಹಳ ಖಚಿತವಾದಂಥ ತನಿಖೆಯನ್ನ ಮುಂದುವರಿಸಿದೆ. ಈಗ ಆ ತನಿಖೆಯಿಂದ ಮತ್ತು ಇಸ್ರೇಲಿನ ತನಿಖಾ ಸಂಸ್ಥೆಗಳು, ಭಾರತದ ಮೂಲದ ಮಾಧ್ಯಮಗಳು ಇವೆಲ್ಲವೂ ಹೊರಹಾಕಿದ ಒಂದು ಸತ್ಯ ಎಷ್ಟು ಭಯಾನಕವಾಗಿದೆ ಅಂತಂದ್ರೆ, ಅದು ಭಾರತದ ನಿರಂತರವಾದಂಥ ಒಂದು ಮಾತೇನಿತ್ತು, ಆರೋಪ ಏನಿತ್ತು, ಖಚಿತವಾದ ದಾಖಲೆಗಳನ್ನಿಟ್ಟುಕೊಂಡು ಮಾತಾಡ್ತಾ ಬಂದಂಥ ಒಂದು ಪರಂಪರೆ ಏನಿತ್ತು, ಅದಕ್ಕೆ ಇವತ್ತು ಜೀವಜಲ ಪ್ರಾಪ್ತವಾಗಿದೆ, ಆತ್ಮಶಕ್ತಿ ಪ್ರಾಪ್ತವಾಗಿದೆ, ವಿಶ್ವಮನ್ನಣೆ ದಕ್ಕಿದೆ. ಏನದು? ಪೆಹಲ್ಗಾಮ್ ಘಟನೆ ನಡೆದಂಥ ರೀತಿಗೂ ಹಿಂದೂಗಳು ಮತ್ತು ಮುಸ್ಲಿಮರನ್ನ ಬೈಫರ್ಕೇಟ್ ಮಾಡಿ ಅಲ್ಲಿ ಕಲಿಮಾ ಓದಿ ಅಂತ ಹೇಳಿ ಆ ಯಾರು ಮುಸ್ಲಿಮರು ಯಾರು ಹಿಂದೂಗಳು ಅನ್ನೋದನ್ನ ಶಾರೀರಿಕವಾಗಿ ಪರೀಕ್ಷಿಸಿ ಅಮಾನುಷವಾಗಿ ಕ್ರೂರವಾಗಿ 26 ಜನರನ್ನೇನು ಕೊಂದ್ರಲ್ಲ, same to same xerox copy ಅದೇ ರೀತಿಯಲ್ಲಿ ಆಸ್ಟ್ರೇಲಿಯಾದಲ್ಲಿ ಕೂಡ ಈ ಉಗ್ರರು ದಾಳಿ ಮಾಡಿದ್ದಾರೆ ಅನ್ನೋದು ಅತ್ಯಂತ ಭಯಾನಕವಾದದ್ದು. ಇಲ್ಲಿ ಪ್ರವಾಸಿಗರ ಮೇಲೆ ದಾಳಿ, ಅಲ್ಲಿಯೂ ಅದೇ ದಾಳಿ. ಇಲ್ಲಿ ಧರ್ಮವನ್ನು ಮೂಲವಾಗಿಟ್ಟುಕೊಂಡು ದಾಳಿ, ಅಲ್ಲೂ ಅದೇ ದಾಳಿ. ಯಹೂದಿಗಳನ್ನ ಟಾರ್ಗೆಟ್ ಮಾಡಿರುವುದು. ಇವೆಲ್ಲದರ ಹಿಂದೆ ಒಂದು ಭಯಾನಕವಾದಂಥ ಸತ್ಯವನ್ನ ಇವತ್ತು ಆಸ್ಟ್ರೇಲಿಯಾ ತನಿಖಾ ಸಂಸ್ಥೆಗಳು ಸ್ವತಃ ತಮ್ಮ ತನಿಖೆಯಿಂದ ಕಂಡುಕೊಂಡಿದ್ದಾವೆ. ಅದರಿಂದ ಭಾರತಕ್ಕೆ ಮಹಾಬಲ ಪ್ರಾಪ್ತವಾಗಿದೆ. ಏನದು? ಅದರೆಲ್ಲ ವಿವರಗಳನ್ನು ನಿಮ್ಮೊಟ್ಟಿಗೆ ಇಡಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನೆರವಾಗಿ. ಈ ಮಧ್ಯೆ ಇನ್ನೊಂದು ನಿಮ್ಗೆ ಹೇಳಬೇಕು, ನನ್ನದು ಎರಡು ಚಾನಲ್ ಇದೆ. ಒಂದು ಬಿ ಗಣಪತಿ ಚಾನಲ್, ಇನ್ನೊಂದು ಬಿ ಗಣಪತಿ ನ್ಯೂಸ್ ಚಾನಲ್. ಈಗ ನೀವು ನೋಡ್ತಾ ಇದ್ದಿದ್ದು B Ganapathi news channel. B Ganapathi ಚಾನಲ್ನಲ್ಲಿ ದೇಶ, ಕಾಲ, ಧರ್ಮ, ಸಂಸ್ಕೃತಿ, ಸಮಾಜ ಮತ್ತು ವ್ಯಕ್ತಿತ್ವ, ವ್ಯಕ್ತಿತ್ವದ ವಿಕಾಸ ಎಲ್ಲವೂ ಸಮಗ್ರವಾಗಿ ಅಲ್ಲಿ ಪ್ರತಿಯೊಂದು ವಿಡಿಯೋವು ಧ್ವನಿಸ್ತದೆ. ಅದನ್ನು ನೀವು ಗಮನಿಸ್ಬೋದು. ಪೊಲಿಟಿಕಲ್ ಅಂತ ಬಂದಾಗ, ವಿಶ್ವವಿದ್ಯಮಾನ ಅಂತ ಬಂದಾಗ ಬಿ ಗಣಪತಿ ನ್ಯೂಸ್ ಚಾನಲ್ ನೇರವಾಗಿ ಮಾತಾಡುತ್ತೆ. ಈ ಎರಡೂ ಚಾನಲನ್ನು ನೀವು ನೋಡುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಒಂದು ಅಭಯವನ್ನು ನೀಡ್ತೀರಿ ಅಂತ ನಾನು ನಂಬಿದ್ದೇನೆ. ಆಸ್ಟ್ರೇಲಿಯಾದ ಬೋಂಡಿ ಬೀಚ್ ಯಹೂದಿಗಳ ಮೇಲೆ ನಡೆದಂಥ ದಾಳಿಯಲ್ಲಿ ಕೊನೆಗೂ ಮೊದಲು ಇಸ್ರೇಲಿನ ಮಾಧ್ಯಮಗಳು ಇದು ಪಾಕಿಸ್ತಾನದ ಕೈವಾಡ, ಪಾಕ್ ಮೂಲದ ಉಗ್ರರೇ ಇದರಲ್ಲಿ ಭಾಗವಹಿಸಿದ್ದಾರೆ ಅಂತ ನ್ಯೂಸನ್ನು ಬ್ರೇಕ್ ಮಾಡಿತ್ತು. ಎರಡನೇ ಹಂತದಲ್ಲಿ ಭಾರತ ಇದರ ಬಗ್ಗೆ ಖಚಿತವಾದ ದಾಖಲೆಗಳನ್ನು ಇಟ್ಕೊಂಡು ಮಾಧ್ಯಮಗಳು ಮಾತಾಡ್ತಾ ಬಂದವು.
ಆದರೆ ಈ ಮಾಧ್ಯಮಗಳ ಈ ಅವಲೋಕನಕ್ಕೆ ಅಥವಾ ಅವಧಾನಕ್ಕೆ ಯಾವುದೇ ರೀತಿಯಲ್ಲೂ ಒಂದು ಸ್ಪಷ್ಟ ಚಿತ್ರಣ ಸಿಕ್ಕಿರಲಿಲ್ಲ. ಭಯೋತ್ಪಾದಕತೆ ನಡೆದದ್ದು ಸತ್ಯ. ಮೋಸ್ಟ್ ಅಡ್ವಾನ್ಸ್ಡ್ ಗನ್ನನ್ನು ಬಳಸಲಾಗಿದೆ. ಯಾರು ಸೇನೆಯಲ್ಲಿ ಪಕ್ಕಾ ತರಬೇತಿ ಪಡೆದಿರ್ತಾರೋ ಅಂಥ ತರಬೇತಿ ಪಡೆದವರಿಗಿಂತ ಒಂದು ಕೈ ಮುಂದಿದ್ದು ಈ ಭಯೋತ್ಪಾದಕರು ಇಲ್ಲಿ ಗನ್ನನ್ನು ಚಲಾಯಿಸಿದ್ದಾರೆ, ಶೂಟೌಟ್ ಮಾಡಿದ್ದಾರೆ. ಹಾಗಾದರೆ ಇವರು ಪಕ್ಕಾ ಪಕ್ಕಾ ತರಬೇತಿ ಹೊಂದಿದಂಥ ಭಯೋತ್ಪಾದಕರು. ಇದರ ಹಿಂದೆ ಹಲವು ವರ್ಷಗಳ ಶ್ರಮ ಕೂಡ ಇರಬಹುದು. ಹಾಗಾದರೆ ಇವರು ಯಾರು ಅನ್ನುವಂಥ ಗೊಂದಲ ಇತ್ತು. ಆದರೆ ಈ ಕೃತ್ಯದಲ್ಲಿ ಮೊದಲ ಬಾರಿಗೆ ಕಂಡ ಸತ್ಯ, ಅಪ್ಪ ಮತ್ತು ಮಗ ಇಬ್ಬರು ಪಾಲ್ಗೊಂಡಿದ್ದಾರೆ. ಸಾಜಿದ್ ಅಕ್ರಮ್ ತಂದೆ 50 ವರ್ಷ, ಮಗ ನಬೀದ್ ಅಕ್ರಮ್ 24 ವರ್ಷ. ಈ ಸಾಜಿದ್ ಅಕ್ರಮ್ ಯಾರು ಅಂತ ಹುಡುಕ್ತಾ ಹೊರಟಾಗ ಅವರ ಮೂಲ ಬೇರು ಹೋಗಿ ನಿಂತದ್ದು ಪಾಕಿಸ್ತಾನದಲ್ಲಿ. ಇಡೀ ವಿಶ್ವದ ಒಂದು ಭೂಪಟದಲ್ಲಿ ನೀವು ಕಣ್ಣನ್ನ ತೆರೆದು ಅಥವಾ ಕಣ್ಣನ್ನ ಮುಚ್ಚಿ ವ್ಯವಧಾನದಿಂದ ಒಮ್ಮೆ ಗಮನಿಸಿದರೆ ಎಲ್ಲೆಲ್ಲಿ ಭಯೋತ್ಪಾದಕತೆಯ ದುರ್ಘಟನೆಗಳು ನಡೀತವೋ ಅಲ್ಲಿ ಆ ದುರ್ಘಟನೆಯಲ್ಲಿ ಪಾಲ್ಗೊಂಡಂಥ ನೇರವಾದಂಥ ಸಾಂಸ್ಥಿಕ ಸ್ವರೂಪ ಬೇರೆ ಇರ್ಬೋದು. ಅದು ಐಸಿಸ್ ಇರ್ಬೋದು, ಇನ್ನೊಂದಿರ್ಬೋದು, ಮಗದೊಂದಿರ್ಬೋದು. ಆದರೆ ಅದರ ಮೂಲ ಬೇರು ಎಲ್ಲಿ ಬಂದು ಕೊನೆಗೂ ನಿಲ್ತದೆ ಅಂತಂದ್ರೆ ಓನ್ಲಿ ಓನ್ಲಿ ಪಾಕಿಸ್ತಾನ. ಇದು ಇವತ್ತು ಸರ್ಕಲ್ ಮಾಡಿ ನಾವು ಪಾಯಿಂಟ್ ಔಟ್ ಮಾಡಬೇಕಾದದ್ದು. ಭಯೋತ್ಪಾದಕತೆಯನ್ನ ಹಂಚುವ, ರಫ್ತು ಮಾಡುವ ಕೆಲಸವನ್ನೇ ತನ್ನ ದೇಶದ ಆತ್ಮ, ತನ್ನ ದೇಶದ ಭವಿಷ್ಯ ಇರುವುದೇ ಅದರಲ್ಲಿ. ನನ್ನ ದೇಶದ ಅಭಿವೃದ್ಧಿ ಅಂತಂದ್ರೇನೆ ಭಯೋತ್ಪಾದಕರನ್ನ ಹುಟ್ಟುಹಾಕುವುದು, ಸಾಕುವುದು, ಬೆಳೆಸುವುದು ಮತ್ತು ಎಲ್ಲೆಲ್ಲಿಗೆ ಬೇಕೋ ಅಲ್ಲಿಗೆ ರಫ್ತು ಮಾಡುವಂಥದ್ದು. ಇದೇ ದಂಧೆಯೇ ನನ್ನ ದೇಶದ ಮೂಲಭೂತ ಕರ್ತವ್ಯ ಅನ್ನುವ ರೀತಿಯಲ್ಲಿ ವರ್ತಿಸ್ತಾ ಇರುವಂಥ ಏಕೈಕ ದೇಶ ಏನಾದರೂ ಇದ್ರೆ ಅದು ಪಾಕಿಸ್ತಾನ ಅನ್ನೋದು ಪ್ರೂವ್ ಆಗ್ತಾ ಇದೆ. ಈಗ ಆಸ್ಟ್ರೇಲಿಯಾದ ತನಿಖಾ ಸಂಸ್ಥೆಗಳು ಮತ್ತೆ ಅಲ್ಲಿಯ ಮಾಧ್ಯಮಗಳು, ಸರ್ಕಾರ ಜಂಟಿಯಾಗಿ ತನಿಖೆಯ ಒಂದು ಗತಿಯಲ್ಲಿ ಹೊರಹಾಕಿದ ಸತ್ಯ ಏನು ಅಂತಂದ್ರೆ, ಸಾಜಿದ್ ಅಕ್ರಮ್ 50 ವರ್ಷ, ಈ ವ್ಯಕ್ತಿ ವಿದ್ಯಾರ್ಥಿ ವೀಸಾದಲ್ಲಿ ಆಸ್ಟ್ರೇಲಿಯಾಕ್ಕೆ ಬಂದಂಥವರು ಒಂದು ಕಾಲದಲ್ಲಿ. ಆ ನಂತರ ಇಲ್ಲೇ ಮದುವೆ, ಇಲ್ಲಿಯೇ ನಬೀದ್ ಅಕ್ರಮ್ ಹುಟ್ಟಿದ್ದು, ಬೆಳೆದದ್ದು ಎಲ್ಲ.
2019ರಲ್ಲಿ ಇವರಿಗೆ ಐಸಿಸ್ ಉಗ್ರರ ಸಂಪರ್ಕ ಆಗತ್ತೆ. ಅಲ್ಲಿಂದ ಇವರ ಚಹರೆ ಬದಲಾಗಿದೆ. 2019ರ ನಂತರ ಐಸಿಸ್ ಉಗ್ರರ ನೆರವಿನಿಂದ ಬಹಳಷ್ಟು ದೇಶಗಳಿಗೆ ಇವರು ಪ್ರಯಾಣ ಮಾಡಿದ್ದಾರೆ. ಹಾಗಾದ್ರೆ ಪ್ರಯಾಣ ಯಾಕೆ ಮಾಡಿದ್ರು ಅಂತ ಅಂದ್ರೆ, ವಿದೇಶಿ ಉಗ್ರ ಜಾಲ ಇವರದ ಸಂಪರ್ಕಕ್ಕೆ ಬಂದಿದೆ ಅನ್ನೋದ್ರ ಬಗ್ಗೆ ಈ ವಿದೇಶದ ಒಡನಾಟ ಹಲವು ಸಾಕ್ಷ್ಯಗಳನ್ನು ಕೊಟ್ಟಿದೆ. ಆಮೇಲೆ ಪಹಲ್ಗಾಮಲ್ಲಿ ನಡೆದಂಥ ನರಮೇಧ ಇದೆಯಲ್ಲ, ಅದೇ ಸ್ಟೈಲು, ಅದೇ ರೀತಿ, ಅದೇ ಒಂದು ಶೈಲಿಯಲ್ಲಿ ಈ ಬೋಂಡಿ ಬೀಚಲ್ಲಿ ನಡೆದಂಥ ಘಟನೆಯು ನಡೆದಿದೆ ಅನ್ನೋದು ಭಯೋತ್ಪಾದಕತೆಯ ಒಟ್ಟು ಚಹರೆ, ಮಾರ್ಗ ಮತ್ತು ಅದರ ರೀತಿ ನೀತಿ ಬದಲಾಗಿದೆ. ಜೊತೆಗೆ ಅದು ಧರ್ಮಕ್ಕೆ ನೇರವಾಗಿ ಅಂಟಿ ಕೂತಿದೆ ಅನ್ನೋದರ ಬಗ್ಗೆ ಯಾವ ಸಂಶಯವೂ ಬೇಡ. ಇಲ್ಲೂ ಧರ್ಮ ಕೆಲಸ ಮಾಡಿದೆ, ಅಲ್ಲೂ ಧರ್ಮವೇ ಕೆಲಸ ಮಾಡಿದೆ. ಪ್ರವಾಸಿಗರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಬಹುಶಃ ಭಾರತ ಮುಂದಿನ ದಿನಗಳಲ್ಲಿ ನಮ್ಮ ಪ್ರವಾಸಿಗರು, ಪ್ರವಾಸಿ ತಾಣ ಇವನ್ನೆಲ್ಲ ಹದ್ದಿನ ಕಣ್ಣಲ್ಲಿ ಕಾಯಬೇಕಾದಂಥ ಒಂದು ಪರಿಸ್ಥಿತಿ ನಮ್ಮೆದುರು ಇದೆ ಅನ್ನೋದನ್ನ ಆಸ್ಟ್ರೇಲಿಯಾದ ಬೋಂಡಿ ಬೀಚಿನ ಘಟನೆ ಮತ್ತೊಮ್ಮೆ ನಮಗೆ ಕಿವಿ ಮಾತಾಗಿ ಕೇಳಿಸಬೇಕು ಅಂತ ಎಚ್ಚರದಲ್ಲಿ ಭಾರತ ಇರಬೇಕಾಗಿದೆ. ಯಾಕೆಂತಂದ್ರೆ ಇವರ ಭಯೋತ್ಪಾದಕತೆಯ ಚಟುವಟಿಕೆಯ ಒಟ್ಟು ವಿಧಿವಿಧಾನ ಈಗ ಬದಲಾಗಿದೆ ಅನ್ನೋದ್ರ ಬಗ್ಗೆ ಇದು ಸಾಕ್ಷ್ಯವನ್ನು ಕೊಡ್ತಾ ಇದೆ. ಹಾಗಾಗಿ ಈ ಬೋಂಡಿ ಬೀಚಿನ ಘಟನೆಯ ಹಿಂದೆ ಪಾಕ್ ಮೂಲದ ಸಾಜಿದ್ ಅಕ್ರಮ್, ನಬೀದ್ ಅಕ್ರಮ್ ಇರುವುದು, ಪಾಕಿಸ್ತಾನವೇ ಈ ಭಯೋತ್ಪಾದಕತೆಯನ್ನ ವಿಶ್ವಕ್ಕೆ ರಫ್ತು ಮಾಡ್ತಾ ಇದೆ ಅನ್ನುವಂಥ ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಮಾತಿರಬಹುದು. ಭಾರತದ ಒಕ್ಕೊರಲಿನ ವಿಶ್ವದ ವೇದಿಕೆಗಳಲ್ಲಿ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಪಾಕಿಸ್ತಾನದ ನಿಜ ಚಹರೆಯನ್ನ ಭಾರತ ಬೆತ್ತಲು ಮಾಡ್ತಾನೇ ಬಂದಿದೆ. ಆದರೆ ವಿಶ್ವ ಇದನ್ನ ಗಮನಿಸಿರಲಿಲ್ಲ. ಕೇವಲ ಇದು ಪಾಕಿಸ್ತಾನ ಮತ್ತು ಭಾರತದ ಆಂತರಿಕ ವಿಚಾರ, ಒಬ್ಬರ ಮೇಲೆ ಒಬ್ಬರು ಆರೋಪವನ್ನ ಮಾಡ್ಕೊಳ್ತಾರೆ ಅಂತ ಇದು ಭಾರತದ ಒಂದು ಪ್ರವೃತ್ತಿ ಅನ್ನುವ ರೀತಿಯಲ್ಲೇ ಇದನ್ನ ಟೇಕನ್ ಫಾರ್ ಗ್ರಾಂಟೆಡ್ ಮಾಡಿದ್ರು. ಆದರೆ ಇಸ್ರೇಲು ಬಹಳ ಗಂಭೀರವಾಗಿ ಈ ಆಸ್ಟ್ರೇಲಿಯಾದ ಘಟನೆ ಹಿಂದೆ ಪಾಕಿಸ್ತಾನದ ಭಯೋತ್ಪಾದಕ ಚಟುವಟಿಕೆಯೇ ಇರುವುದು ಅಂತ ಅದು ಬಹಳ ಸ್ಪಷ್ಟವಾಗಿ ಹೇಳಿತ್ತು. ಇವತ್ತದು ಪ್ರೂವ್ ಆಗಿದೆ.
ನೋಡಿ, ತಾನು ಕೆಡುವುದಲ್ಲದೆ ಇಡೀ ವಿಶ್ವವನ್ನೂ ಕೆಡಿಸುವಂಥ ಒಂದು ದುಷ್ಕೃತ್ಯಕ್ಕೆ ಪಾಕಿಸ್ತಾನ ಇಳಿದಿದೆ ಅನ್ನೋದು ಇವತ್ತು ವಿಶ್ವದ ವೇದಿಕೆಯಲ್ಲಿ ಪ್ರೂವ್ ಆಗಿದೆ. ಆಸ್ಟ್ರೇಲಿಯಾ ಕೆಪ್ಪೆಗೆ ಹೊಡೆದಾಗೆ ಹೇಳಿದೆ, ಪಾಕಿಸ್ತಾನದ ಮೂಲದ ಭಯೋತ್ಪಾದಕರೇ ಈ ಕೃತ್ಯದ ಹಿಂದಿರುವುದು. ಆದರೆ ದರಿದ್ರ ಪಾಕಿಸ್ತಾನ ತನ್ನ ಸುಳ್ಳು ನರೇಟಿವ್ ಅನ್ನು ಸೃಷ್ಟಿಸುವುದರಲ್ಲಿ ಸತ್ಯಕ್ಕಿಂತ ಅದು ಮಿಗಿಲಾಗಿದೆ. ಆಪರೇಷನ್ ಸಿಂಧೂರದಲ್ಲಿ ಎಂತೆಂಥ ನರೇಟಿವ್ ಅನ್ನು ಸೃಷ್ಟಿ ಮಾಡಿತು, ಅದಕ್ಕೆ ಭಾರತದ ಒಳಗಿನ ರಾಜಕೀಯ ಪಕ್ಷಗಳು ಕೂಡ ತಾಮುಂದು ತಾಮುಂದು ಅಂತ ಹೇಗೆ ಕೈ ಜೋಡಿಸಿದ್ರು, ಹೇಗೆ ಅವರಿಗೆ ಸ್ಪಂದಿಸಿದ್ರು ಅನ್ನೋದು ನಮಗೆ ಗೊತ್ತಿದೆ. ದೇಶದ ಹೊರಗಿನ ಶತ್ರುಗಳಕ್ಕಿಂತ ದೇಶದ ಒಳಗಿನ ಶತ್ರುಗಳು ಬಹಳ ಭಯಾನಕ. ಇದು ಅಜಿತ್ ದೋವಲ್ ಅವರ ಮಾತು. ಇದೇ ನಮ್ಮ ಈಗ ಮನೆ ಮನೆ ಮನಸ್ಸಿನ ಮಾತಾಗ್ತಾ ಇರುವಂಥ ದುರಂದರ್ ಸಿನಿಮಾದ ಆತ್ಮದ ಪ್ರಜ್ಞೆ. ಅಂಥ ಒಂದು ಕೃತ್ಯಕ್ಕೆ ಪಾಕಿಸ್ತಾನ ಕೈ ಹಾಕಿದೆ ಅನ್ನೋದನ್ನ ಇವತ್ತು ವಿಶ್ವ ಒಪ್ಪಿಕೊಂಡಿರೋದ್ರಿಂದ ಭಾರತದ ಧ್ವನಿಗೆ ಒಂದು ಆತ್ಮಬಲ ಬಂದಿದೆ, ಸಾರ್ವತ್ರಿಕವಾದಂಥ ಮನ್ನಣೆ ಸಿಕ್ಕಿದೆ, ವಿಶ್ವ ಇವತ್ತು ಭಾರತದೊಟ್ಟಿಗೆ ನಿಂತಿದೆ. ಆದರೂ ಪಾಕಿಸ್ತಾನ ಹೇಳ್ತಾ ಇದೆ, ನೋ, ಈ ಸಾಜಿದ್ ಅಕ್ರಮ್ಗೂ ನಮಗೂ ಯಾವ ಸಂಬಂಧವೂ ಇಲ್ಲ, ಅವನು ನಮ್ಮ ನೆಲದವನ ಅಲ್ಲ, ಅವನು ಅಫ್ಘಾನ್ ಮೂಲದವನು, ಅಫ್ಘಾನಿಸ್ತಾನದಿಂದ ಅವನು ಆಸ್ಟ್ರೇಲಿಯಾಕ್ಕೆ ಹೊರಟಿದ್ದಾನೆ, ನಮಗೂ ಅವನಿಗೂ ಯಾವ ಸಂಬಂಧವೂ ಇಲ್ಲ ಅಂತ ಎಂದಿನಂತೆ ಸುಳ್ಳು ನರೇಟಿವ್ ಅನ್ನು, ಅದಕ್ಕಿಂತ ಮಿಗಿಲಾಗಿ ಭಾರತವನ್ನು ಎಳತಂದಿದೆ ಇಲ್ಲಿ. ಭಾರತ, ಇಸ್ರೇಲ್, ಅಫ್ಘಾನಿಸ್ತಾನ್ ಈ ಮೂರು ದೇಶಗಳು ಸೇರ್ಕೊಂಡು ಒಂದು ರೀತಿಯಲ್ಲಿ ಮಾಧ್ಯಮದ ಟೆರರಿಸಂ ಅನ್ನ ಸ್ಟಾರ್ಟ್ ಮಾಡಿದೆ. ಮಾಧ್ಯಮಗಳಲ್ಲಿ ಪಾಕಿಸ್ತಾನವನ್ನ ಅನಾವಶ್ಯಕವಾಗಿ ಎಳತರ್ತಾ ಇದೆ, ಆರೋಪ ಮಾಡ್ತಾ ಇದೆ. ಪಾಕಿಸ್ತಾನದ ಮೇಲೆ ಸುಳ್ಳು ಪ್ರಚಾರವನ್ನ ಮಾಡುವ ಮೂಲಕ ವಿಶ್ವದ ನೆಲದಲ್ಲಿ ಬೇರೆಯೇ ಆದಂಥ ಒಂದು ನರೇಟಿವ್ ಅನ್ನು ಸೃಷ್ಟಿ ಮಾಡ್ತಾ ಇದೆ ಅನ್ನುವಂಥ ಆರೋಪವನ್ನು ಪಾಕಿಸ್ತಾನ ಮಾಡಿದೆ. ಇದು ನಿರೀಕ್ಷಿತ, ಪಾಕಿಸ್ತಾನದ ಬುದ್ಧಿ ಬದಲಾಗುವುದಿಲ್ಲ. ಆದರೆ ಈ ಘಟನೆಯಿಂದ ಭಾರತಕ್ಕಾಗುವ ಲಾಭ ಏನು ಅಂತ ಯೋಚನೆ ಮಾಡಿದರೆ, ಒಂದು, ಪಾಕಿಸ್ತಾನದ ಬದಲಾದಂಥ ಈ ಏನು ಟೆರರಿಸಮ್ನ ರೀತಿ ನೀತಿಗಳು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತವೆ. ಆಮೇಲೆ ಪಾಕಿಸ್ತಾನದ ಜನ್ಮಗುಣ ಏನು ಅನ್ನೋದನ್ನ ಭಾರತ 78 ವರ್ಷಗಳಿಂದಲೂ ಹೇಳ್ಕೊ ಬರ್ತಾ ಇದೆ. ಆದರೆ ವಿಶ್ವ ನಂಬಿರಲಿಲ್ಲ. ಅವರವರ ಸ್ವಾರ್ಥಕ್ಕೆ, ಅವರವರ ಲಾಭಕ್ಕೆ ಭಾರತವನ್ನು ಹೇಗಾದರೂ ಮಾಡಿ ಮೆಟ್ಟಬೇಕು. ಯಾಕೆಂದ್ರೆ ಇದು ಬಹಳ ದೊಡ್ಡ ದೇಶ, ಭಾರತ ಒಂದು ಸಾಂಸ್ಕೃತಿಕವಾದ ಸಂಪತ್ಭರಿತ ದೇಶ, ಜ್ಞಾನಮೂಲವಾದ ಸಂಪತ್ತಿನ ಏಕೈಕ ದೇಶ.
ಭಾರತಕ್ಕಿರುವಂಥ ಒಂದು ಚಹರೆ ಬೇರೆ ಯಾವ ದೇಶಕ್ಕೂ ಇಲ್ಲ. ಹಾಗಾಗಿ ಇವರೇನಾದರೂ ಎದ್ದು ನಿಂತು ಬಿಟ್ರೆ ಬ್ರಿಟಿಷ್ ದಾಳಿಯ ಮೊದಲು ಇದ್ದ GDP, ಇದ್ದ ಶ್ರೀಮಂತಿಕೆ, ವಿಶ್ವಗುರು ಸ್ಥಾನ ಏನಿತ್ತು ಅದು ಮತ್ತೆ ಮರಳಿ ಬರುವ ಸಾಧ್ಯತೆ ಇದೆ. ಹಾಗಾಗಿ ಅದು ಚೈನಾ ಇರ್ಬೋದು, ಅಮೆರಿಕ ಇರ್ಬೋದು, ವಿಶ್ವದ ಎಲ್ಲ ಶ್ರೀಮಂತ ರಾಷ್ಟ್ರಗಳಿಗೆ ಭಾರತ ವಿಕಸಿತ ಭಾರತ ಆಗುವುದು ಬೇಕಾಗಿಲ್ಲ. ಆದ್ರಿಂದನೇ ಅದು ಬಾಂಗ್ಲಾದಿಂದಲೂ ಹೊಡೆಸ್ತದೆ, ಪಾಕಿಸ್ತಾನದಿಂದಲೂ ಹೊಡೆಸ್ತದೆ, ಯಾವ್ಯಾವ ದೇಶ ಟರ್ಕಿ ಗಿರ್ಕಿ ಎಲ್ಲವನ್ನ ಸೇರಿ ಭಾರತವನ್ನ ನಜ್ಜುಗುಜ್ಜು ಮಾಡಲಿಕ್ಕೆ ಅದು ನಿರಂತರ ಪ್ರಯತ್ನ ಮಾಡ್ತಾ ಇದೆ. ಹಾಗಾಗಿನೇ ಪಾಕಿಸ್ತಾನ ಭಯೋತ್ಪಾದಕತೆಯನ್ನ ಹಡೆಯುವ ದೇಶ ಮತ್ತು ಹಂಚುವ ದೇಶ ಅಂತ ಹೇಳಿದ್ರೆ ಯಾರೂ ನಂಬಲಿಲ್ಲ, ನಂಬುತ್ತಿರ್ಲಿಲ್ಲ, ಗೊತ್ತಿದ್ರೂ ನಂಬ್ತಿರ್ಲಿಲ್ಲ. ಇವತ್ತು ಆಸ್ಟ್ರೇಲಿಯಾದ ಈ ಘಟನೆ ಪಾಕಿಸ್ತಾನದ ನಿಜ ಬಣ್ಣವನ್ನ ವಿಶ್ವದೆದುರು ಬೆತ್ತಲು ಮಾಡಿದೆ. ಆ ಮೂಲಕ ಭಾರತದ ಧ್ವನಿಗೆ ಒಂದು ಶಕ್ತಿ ಬಂದಿದೆ. ಭಾರತ ಸತ್ಯವನ್ನ ಹೇಳ್ತಾ ಇದೆ ಅನ್ನುವಂಥ ಮಾತನ್ನ ವಿಶ್ವ ಇವತ್ತು ಒಪ್ಪುತ್ತಾ ಇದೆ. ಅದರ ಜೊತೆಗೆ ಇನ್ನೊಂದೇನಾಗ್ತಾ ಇದೆ ಏನು ಅಂದ್ರೆ, ಇದೇ ರೀತಿ ಭಯೋತ್ಪಾದಕತೆಯನ್ನು ರಫ್ತು ಮಾಡುವ ಮೂಲಕ ಬೇರೆ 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 ದೇಶಗಳಲ್ಲಿ ಇಂಥ ಮಾರಣ ಹೋಮವನ್ನು ಮಾಡುವ ಪಾಕಿನ ಈ ದುರ್ಬುದ್ಧಿ ಪಾಕಿಸ್ತಾನಕ್ಕೆ ಮುಂದೊಂದು ದಿನ ವೀಸಾವನ್ನ ಕಂಪ್ಲೀಟ್ ಆಗಿ ವಿಶ್ವ ನಿರ್ಬಂಧಿಸಬಹುದು. ಪಾಕಿಸ್ತಾನದಿಂದ ಯಾರೂ ಈಚೆ ಬೇರೆ ದೇಶಕ್ಕೆ ಬರಬಾರದು ಅನ್ನುವಂಥ ಒಂದು ನಿರ್ಬಂಧವನ್ನ ಹೇರಬಹುದು. ಅದರ ಜೊತೆಗೆ ಆಸ್ಟ್ರೇಲಿಯಾದಲ್ಲಿರುವ ಅಥವಾ ಬೇರೆ ಬೇರೆ ದೇಶಗಳಲ್ಲಿರುವ ಪಾಕಿಸ್ತಾನದ ಪ್ರಜೆಗಳನ್ನ ಬಲಾತ್ಕಾರವಾಗಿ ಪಾಕಿಸ್ತಾನಕ್ಕೆ ಮರಳಿ ಅಟ್ಟುವ ಸಾಧ್ಯತೆ ಇದೆ. ಪಾಕಿಸ್ತಾನ ಐಸೋಲೇಟೆಡ್ ಆಗುವ ಸಾಧ್ಯತೆ ಇದೆ. ಅದು ಇಡೀ ವಿಶ್ವದ ಸಂಪರ್ಕವನ್ನೇ ಕಳ್ಕೊಳ್ಳುವಂಥ ಭೀತಿ ಮುಂದೊಂದು ದಿನ ಪಾಕಿಸ್ತಾನಕ್ಕೆ ಬರಲೂಬಹುದು. ಬಹುಶಃ ಭಾರತದ ಒಟ್ಟು ಉದ್ದೇಶವೇ ಇದು. ಮತ್ತೆ ಯಾಕೆ ಆಸ್ಟ್ರೇಲಿಯಾದ ಘಟನೆ ಬಹಳ ಮುಖ್ಯವಾಗಿ ನಮಗೆ ಕಾಣುತ್ತೆ ಅಂದರೆ, ಯುರೋಪ್ ರಾಷ್ಟ್ರಗಳಿಗೆ ಆಸ್ಟ್ರೇಲಿಯಾ ಡಾರ್ಲಿಂಗ್, ಆಸ್ಟ್ರೇಲಿಯಾದ ಮಾತೇ ಅಂತಿಮ. ಆಸ್ಟ್ರೇಲಿಯಾ ಯಾವ ನಿರ್ಧಾರವನ್ನು ತೆಗೆದುಕೊಳ್ತದೋ ಅದು ಯುರೋಪ್ ಕಂಟ್ರೀಸ್ಗಳ ನಿರ್ಧಾರವಾಗಿ ಬದಲಾಗತ್ತೆ. ಈ ಮೂಲಕ ಪಾಕಿಸ್ತಾನಕ್ಕೆ ಬಹಳ ದೊಡ್ಡ ಆಘಾತ ಪೆಟ್ಟು ಬೀಳುವ ಸಾಧ್ಯತೆ ಇದೆ. ಹಾಗಾಗಿ ಆಸ್ಟ್ರೇಲಿಯಾದಲ್ಲಿ ನಡೆದಂಥ ಈ ಭಯೋತ್ಪಾದಕತೆಯ ಪರ್ಯಾಯ ಪಾರ್ಶ್ವ ಪರಿಣಾಮ ಮತ್ತು ಶಕ್ತಿ ಸಂಚಯ ಎಲ್ಲಿ ಅಂತಂದ್ರೆ ಅದು ಭಾರತಕ್ಕೆ.
ಅಫ್ಘಾನಿಸ್ತಾನವನ್ನ ಟಾರ್ಗೆಟ್ ಮಾಡ್ತಾ ಇದೆ ಪಾಕಿಸ್ತಾನ. ಯಾಕೆಂದ್ರೆ ತಾಲಿಬಾನ್ನೊಟ್ಟಿಗೆ ಭಾರತದ ನಂಟು ಕ್ಷಣದಿಂದ ಕ್ಷಣಕ್ಕೆ ಅದು ಹೆಚ್ಚು ಘನೀಕೃತಗೊಳ್ತಾ ಇದೆಯಲ್ಲ, ಅದರಿಂದ ಭಾರತಕ್ಕಾಗುವ ಒಂದು ಲಾಭ ಭವಿಷ್ಯದಲ್ಲಿ ಅಂತಿಂಥದ್ದಲ್ಲ. ಅದು ಭಾರತದ ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗಿ ನಾನೇನು ಬೆಳೆಬೇಕು, 1947ರ ಹೊತ್ತಿಗೆ ವಿಕಸಿತ ಭಾರತ ಆಗಬೇಕು ಅಂತ ಮೋದಿಯ ಕನಸೇನಿದೆ, ಆ ಕನಸಿನ ಬಹುಪಾಲಿನ ಸಂಚಯ ನಮಗೆ ಅಫ್ಘಾನ್ ಮೂಲದಿಂದ ಬರಲಿಕ್ಕಿದೆ, ತಾಲಿಬಾನಿಗಳಿಂದ ಬರಲಿಕ್ಕಿದೆ. ಇದನ್ನ ನೋಡಿ ಕಂಗಾಲಾದಂಥ ಪಾಕು, ಕರಬುವ ಪಾಕು ಅದಕ್ಕೆ ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ ಭಾರತ ಮತ್ತು ಅಫ್ಘಾನಿನ ಸಂಬಂಧವನ್ನು. ಇವತ್ತು ಭಾರತದ ವಿದೇಶಾಂಗ ನೀತಿ ಎಷ್ಟು ಅದ್ಭುತವಾಗಿದೆ, ಮಜಬೂತಾಗಿದೆ ಅಂತಂದ್ರೆ ನೀವು ಊಹೆಗೂ ನಿಲುಕದ ರೀತಿಯಲ್ಲಿ ನಮಗೆ ಆರ್ಥಿಕ ಸಂಪತ್ತು, ಹೂಡಿಕೆ ಹರಿದು ಬರ್ತಾ ಇದೆ. ಎಲ್ಲೆಲ್ಲಿಂದ ಅನ್ನುವುದನ್ನು ನೀವು ನಿರೀಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪುಟಿನ್ ಅವರ ಭೇಟಿ ನಮಗೆ ಎಂಥ ಒಂದು ಶ್ರೀಮಂತವಾದಂಥ ಸಂಬಂಧವನ್ನ ಕುದುರಿಸಿದೆ ಅಂತಂದ್ರೆ ಅದರ ಊಹೆಗೂ ನಿಲುಕ್ತಾ ಇಲ್ಲ. ಅಮೆರಿಕ ತತ್ತರಿಸಿ ಹೋಗಿದೆ. ಹಾಗಾಗಿ ಭಾರತದ ಒಟ್ಟು ನಡೆ ಇದೆಯಲ್ಲ, ಅದು ಇವತ್ತು ಎಲ್ಲ ರೀತಿಯಿಂದಲೂ ಪೂರಕವಾಗಿ ಸಂಧಿಸ್ತಾ ಇದೆ. ಆಸ್ಟ್ರೇಲಿಯಾದ ಮೇಲೆ ದಾಳಿ, ಆದರೆ ಅದರ ಪರಿಣಾಮ, ಅದರ ಧನಾತ್ಮಕವಾದಂಥ ಪರಿಣಾಮ ಭಾರತಕ್ಕೆ. ಈ ಕಾರಣದಿಂದಲೇ ಈ ಒಂದು ವಿವರ ನಿಮಗೆ ಗೊತ್ತಿರಲಿ ಎನ್ನುವ ಕಾರಣಕ್ಕಾಗಿ ನಮ್ಮಲ್ಲಿ ಇವತ್ತು ಗ್ಲೋಬಲೈಸೇಷನ್ನಿನ ಹೊತ್ತಿನಲ್ಲಿ ಭಾರತದ ಮೇಲೆ ಮಾತ್ರ ನಡೆಯುವ ದಾಳಿ ಅಷ್ಟೇ ನಮಗೆ ಮುಖ್ಯ ಅಲ್ಲ, ಅದರ ಪರಿಣಾಮ ಭಾರತವಷ್ಟೇ ಭೋಗಿಸುವುದಲ್ಲ. ಇವತ್ತು ವಿಶ್ವದಲ್ಲಿ ಯಾವುದೇ ರೀತಿಯ ಆ ಥರದ ಮಾರಣ ಹೋಮದ ಉಗ್ರ ಕೃತ್ಯ ನಡೆದರೂ ಕೂಡ ಅದರ ಪರಿಣಾಮ ಭಾರತದ ಮೇಲೆ ಆಗತ್ತೆ. ಅದು ಯಾವ ರೀತಿಯ ಪರಿಣಾಮ ಅನ್ನೋದು ಬಹಳ ಮುಖ್ಯ. ಆದರೆ ಆಸ್ಟ್ರೇಲಿಯಾದಲ್ಲಿ ಆದಂಥ ಈ 16 ಜನರ ಮಾರಣ ಹೋಮಕ್ಕೆ, ಬೋಂಡಿ ಬೀಚಿನ ಈ ಘಟನೆಗೆ ಅತ್ಯಂತ ದುಃಖವನ್ನ ವ್ಯಕ್ತಪಡಿಸ್ತಾ, ಇದರ ಹಿನ್ನೆಲೆಯನ್ನು ಗಮನಿಸಿದಾಗ ಅಲ್ಲಿ ನಡೆದ ಕೃತ್ಯ, ಇಲ್ಲಿ ನಡೆದ ಕೃತ್ಯ ಏಕರೀತಿಯ ಸಾಮ್ಯತೆಯನ್ನು ಹೊಂದಿರುವುದರಿಂದ ಇದು ಪಾಕಿಸ್ತಾನದ ಮೂಲದ್ದು ಅನ್ನೋದರ ಬಗ್ಗೆ ಬೇರೆ ವಿಚಾರಗಳೇ ಬೇಕಾಗಿಲ್ಲ, ಚರ್ಚೆಯೇ ಬೇಕಾಗಿಲ್ಲ. ಆದರೂ ತನಿಖೆಯಲ್ಲಿ ಅದರ ಸತ್ಯಾಸತ್ಯತೆಗಳು ಹೊರಗೆ ಬಿದ್ದಿದ್ದಾವೆ. ಇಸ್ರೇಲು, ಅಫ್ಘಾನಿಸ್ತಾನ್, ಭಾರತ ಈ ಮೂರನ್ನ ಏಕೀಕೃತಗೊಳಿಸಿ ಪಾಕಿಸ್ತಾನದ ಮಾಧ್ಯಮ ಮತ್ತು ಪಾಕಿಸ್ತಾನದ ಸೇನೆ ಏನು ಆರೋಪ ಮಾಡ್ತಾ ಇದೆ, ಆ ಆರೋಪದ ಪರಿಣಾಮ ಏನಾಗ್ಬೋದು ಅಂತಂದ್ರೆ ಅಫ್ಘಾನಿಸ್ತಾನ್, ಭಾರತ, ಇಸ್ರೇಲ್ ಜಂಟಿಯಾಗಿ ಪಾಕಿಸ್ತಾನದ ಮೇಲೆ ಮುಂದೊಂದಿನ ಎರಗುವ ಸಾಧ್ಯತೆಯನ್ನು ಕೂಡ ನಿರ್ಲಕ್ಷಿಸುವಂತಿಲ್ಲ. ಹಾಗಾಗಿ ಭಾರತ ದಿನದಿಂದ ದಿನಕ್ಕೆ ಹೆಚ್ಚು ಗಟ್ಟಿಯಾಗ್ತಾ ಇದೆ, ಹೆಚ್ಚು ಹೆಚ್ಚು ಹೊಸ ಸ್ನೇಹಿತರನ್ನು ಒಳಗೊಳಿಸ್ತಾ ಇದೆ, ಮತ್ತು ವಿಶ್ವಗುರು ಆಗುವ ದಿಕ್ಕಿನಲ್ಲಿ ಮೋದಿಯವರ ಹೆಜ್ಜೆ ಇನ್ನಷ್ಟು ಬಿರುಸಾಗಿದೆ, ಗಟ್ಟಿಯಾಗಿದೆ ಅನ್ನೋದಕ್ಕೆ ಈ ಆಸ್ಟ್ರೇಲಿಯಾದಲ್ಲಿ ನಡೆದಂಥ ಭಯೋತ್ಪಾದಕ ಚಟುವಟಿಕೆಯ ಪಾರ್ಶ್ವ ಪರಿಣಾಮಗಳು, ಅದರಲ್ಲೂ ಪಾಕಿಸ್ತಾನದ ಈ ಟೆರರಿಸಮನ್ನು ರಫ್ತು ಮಾಡುವಂಥ ದುರ್ಬುದ್ಧಿ, ಅದರ ಪರಿಣಾಮ ಪಾಕಿಸ್ತಾನಕ್ಕೇ ಅತ್ಯಂತ ಕ್ರೂರವಾಗಿದೆ ಅನ್ನೋದು ನಮಗೆ ವೇದ್ಯವಾಗಬೇಕು. ನಮಸ್ತೆ.